ಗುಡ್ ವೈಬ್ಸ್ ಒಳಗೆಳೆಯುತ್ತಾ, ಬ್ಯಾಡ್ ವೈಬ್ಸ್ ಹೊರಗೂದುತ್ತಾ.
ಎಲ್ಲಿ ಬಂದಿದ್ದೀವಿ ನಾವು ಇವಾಗ? ಎಲ್ಲಿ ಬಂದಿದ್ದೀವಿ ಮಗನೇ? ಎಲ್ಲಿ ಬಂದಿದ್ದೀವಿ ಹೇಳು. ಎಲ್ಲಿ ನಿಧಾನ ಇದ್ದೀವಿ ನಾವು? ಯಾರ್ದು ಕಾರು? ಎಲ್ಲಿದೆ ನಿನ್ನ ಕಾರು? ಅದಲ್ಲ ಕಣೋ, ಹಿಂದ್ಗಡೆ ಇದೆ ನಿನ್ನ ಕಾರು. ಬ್ಲ್ಯಾಕ್ ಅಲ್ವಾ ನಮ್ದು? ಇದು ವೈಟು. ಅಲ್ಲಿದೆ ನೋಡಿ ನಮ್ದು, ಅದು ಅಲ್ಲಿದೆ ನೋಡು ಅದು. ನಿಂದು ಆರು ಕಾರ. ಸೊ ಹಾಯ್ ಹಲೋ ನಮಸ್ಕಾರ. ಹಾಯ್ ಹಲೋ ನಮಸ್ಕಾರ, welcome back ಎಲ್ಲರಿಗೂ Camping Kannadiga ಯೂಟ್ಯೂಬ್ ಚಾನಲ್ಗೆ. ಸೊ ಫೈನಲ್ ಆಗಿ ನಾವೆಲ್ಲೂ ಏನೂ ಪೋಸ್ಟ್ ಮಾಡಿದೆ, ಡೈರೆಕ್ಟಾಗಿ ನಮ್ಮ ಕಾರ್ ಡೆಲಿವರಿಗೆ ಬಂದಿದ್ದೀವಿ. ನೋಡ್ಬೋದು, ಹಿಮ ರೆಡಿಯಾಗಿ ಬಂದಿದ್ದಾಳೆ. ಹಾಗೆ ನಮ್ಮಮ್ಮ, ನಮ್ಮ ಅಪ್ಪ ಅಮ್ಮ ಇಲ್ಲಿದ್ದಾರೆ. ಇದು ಹಿಮ ಅವರ ಮಮ್ಮಿ ಮತ್ತು ನನ್ನ ಮುದ್ದಿನ ಪ್ರಿನ್ಸೆಸ್ ಬಂದಿದ್ದಾಳೆ ನಮ್ಮ ಜೊತೆಗೆ. ನಿನ್ನ ಕಾರ್ ಹೆಸ್ರೇನು? ನಿನ್ನ ಕಾರ್ ಹೆಸ್ರೇನು? ಏನು ನಿನ್ನ ಕಾರ್ ಹೆಸ್ರು? ಹಾಂ, ರಾಕಿ ಬಾಯ್ ಅಂತೆ ಅವಳ ಕಾರ್ ಹೆಸ್ರು. ರಾಕಿ ಬಾಯ್ ತಾನೆ? ಹಾಂ. ಸೊ ಆಲ್ರೆಡಿ ಇನ್ನೊಂದು ಕಾರ್ ಯಾವುದೋ ಡೆಲಿವರಿ ನಡೀತಾ ಇದೆ. ಸುಮಾರೆಲ್ಲ ಲೈನ್ ಅಪ್ ಮಾಡಿಟ್ಟಿದ್ದಾರೆ ಡೆಲಿವರಿಗೆ. ಸೊ ಇದಾದಮೇಲೆ ನೆಕ್ಸ್ಟ್ ನಮ್ಮದೇ ಇರುತ್ತೆ ಡೆಲಿವರಿ. ಸೊ ಬನ್ನಿ ಇವಾಗ ಹೋಗ್ಬಿಟ್ಟು ಫಸ್ಟ್ ಎಲ್ಲ ಕಾರು ನಿಲ್ಲಿಸ್ತಾರೆ, ನಿಲ್ಲಿಸಾದ್ಮೇಲೆ ಬೇರೆ ತೋರಿಸ್ತೀನಿ ನಿಮಗೆ ಮತ್ತೆ. ಸೊ ಕಾರ್ ಡೆಲಿವರಿಗೆ ಬಂದಿದ್ದೀವಿ ಫೈನಲ್ ಆಗಿ. ನನಗೇನು ಮಾಡಬೇಕು, ಹೆಂಗೆ ವಿಡಿಯೋ ಮಾಡಿ ಏನೂ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ತುಂಬ ಕಷ್ಟಪಟ್ಟು ಸುಮಾರು ಸೆಕೆಂಡ್ಸ್ ಕಾರೆಲ್ಲ ನೋಡಿದ್ವಿ, ಎಲ್ಲ ಚೆನ್ನಾಗೇ ಇತ್ತು. ಬಟ್ ಹವೆವರ್ ನನಗೆ 4x4 ತೊಗೋಬೇಕು ಅಂತ ತುಂಬ ಆಸೆ ಇತ್ತು. ತಾರ್ ರಾಕ್ಸ್ದು ಬಜೆಟ್ ಇರಲಿಲ್ಲ. ಬಟ್ ಹವೆವರ್ ತಾರ್ ತೊಗೊಳ್ಳೋಣ ಬರೀ ಅಂತೇಳಿದ್ರೆ ಅದು ಫ್ಯಾಮಿಲಿಗೆ ಕಂಫರ್ಟೇಬಲ್ ಕಾರ್ ಅಲ್ಲ, ಯಾಕಂದರೆ ಫ್ರೆಂಡ್ಸ್ ಎಲ್ಲ ಇದೆಯಲ್ಲ, ಬರೀ ನಾವು ಇಬ್ಬರು ಹೋಗೋದಾದರೆ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಹಿಂದ್ಗಡೆ ಮತ್ತೆ ನಮ್ಮ ಮಮ್ಮಿ ಆಗಿರ್ಬೋದು, ಅವರು ಸೀರೆ ಹಾಕೊಂಡಿರೋ ಹತ್ತಕ್ಕೆ ಇಳಿಯೋಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ. ಇಲ್ಲ ಮಕ್ಕಳಿಗೆ ಸರಿ ಆಗುತ್ತೆ ಹಿಂದ್ಗಡೆ ಹತ್ತಕ್ಕೆ ಇಳಿಯೋಕ್ಕೆ. ಹಾಗಾಗಿ ತಾರನ್ನ ಕ್ಯಾನ್ಸಲ್ ಮಾಡಿ ತಾರ್ ರಾಕ್ಸನ್ನು ಕ್ಯಾನ್ಸಲ್ ಮಾಡಿದ್ವಿ, ಬಜೆಟ್ ವರ್ಕೌಟ್ ಆಗ್ತಿಲ್ಲ ಅಂತ. ಹಾಗಾಗಿ ನಮಗೆ ಏನಂತಂದರೆ ಕ್ವಾಲಿಟಿ ವೈಸ್ ಎಲ್ಲ ಮಹೇಂದ್ರ ಚೆನ್ನಾಗಿತ್ತು. ನನಗೆ ರೇರ್ ವೀಲ್ ಡ್ರೈವ್ ಬೇಕಾಗಿತ್ತು, ಯಾಕಂದರೆ ನಾನು ಎಕ್ಸ್ಟ್ರೀಮ್ ಆಫ್ ರೋಡ್ ಮಾಡಲ್ಲ, ಕೆಲವು ಸತಿ ಬೇಕಾಗುತ್ತೆ ಆಫ್ ರೋಡು. ಮತ್ತು ಅದು ಬಿಟ್ಟರೆ ನಮ್ಮ ಜಟಾಯು ಇದೆ ನಮ್ಮ ಜೊತೆ, ಗಿರಿಬಾಯ್ ಅವ್ರದ್ದು. ಹಾಗಾಗಿ ರೇರ್ ವೀಲ್ ಡ್ರೈವ್ ವಿತ್ ಏನೊಂದು MLT ಅಂತೇನೋ ಕರೀತಾರೆ, ಏನೋ ಅದೇ ಮ್ಯಾನ್ಯುವಲ್ ಡಿಫ್ರೆನ್ಷಿಯಲ್ ಲಾಕ್, MLCನೋ MLDನೇನೋ ಅಂತಾರೆ. ಓಕೆ, ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದು ಇದರಲ್ಲಿದೆ. ಆದ್ದರಿಂದ 4x4 2 wheel ಡ್ರೈವಲ್ಲಿ ಮಾಡೋಕ್ಕಾಗದಿರೋ ಇದ್ರ ಪ್ರಯತ್ನ ಪಡುತ್ತೆ. ಇದರ ಪವರ್ ಇದೆ ರೇರ್ ವೀಲು, ಅದು ಪ್ಲಸ್ ಇದೇನೋ ಡಿಫ್ರೆನ್ಷಿಯಲ್ ಲಾಕ್ ಇರೋದ್ರಿಂದ, ಆಟೋಮೆಟಿಕ್ ಡಿಫ್ರೆನ್ಷಿಯಲ್ ಲಾಕ್ ಅಂತ ಏನೋ ಬರುತ್ತೆ, ಅದಿರೋದ್ರಿಂದ ನಾರ್ಮಲ್ ರೇರ್ ವೀಲ್ಗಿಂತ ಜಾಸ್ತಿ ಪವರ್ ಇದಕ್ಕೆ ಸಿಗುತ್ತೆ, ಅಂದರೆ ಟೆಕ್ನಾಲಜಿ ವೈಸ್. ಅದಾದಮೇಲೆ ನೆಕ್ಸ್ಟು 4x4 all wheel drive ಎಲ್ಲ ಬರುತ್ತೆ. ಹಾಗಾಗಿ ನಾನು ಇದನ್ನು ತಗೊಂಡಿದ್ದೀನಿ. ಇದು Bolero Neo N10, N11 top ಇದರಲ್ಲಿ ಬರುತ್ತೆ, ಬಟ್ N10 optional ಅಂತ ಏನು ಬರುತ್ತಲ್ಲ, ಹಾಗಾಗಿ ಆ ಒಂದು ವೇರಿಯಂಟ್ ತೊಗೊಂಡಿದ್ದೀನಿ. ಬಟ್ N11ಗಿಂತ ಕೇಪಬಲ್ ಇದೆ ಇದು N10 option. Okay, so ಇನ್ನೇನು ಎಲ್ಲ ಅರೇಂಜ್ ಮಾಡ್ತಿದ್ದಾರೆ, ಹೋಗಿ ಡೆಲಿವರಿ ತಗೊಳ್ಳೋಣ ಬನ್ನಿ. ನೋಡಿ, ನಮ್ಮಪ್ಪ ಕಾಣಿಸ್ಕೊಳೋದೇ ಇಲ್ಲ, ತುಂಬ ರೇರ್ ನನ್ನ ಜೊತೆ ಕಾಣಿಸ್ಕೊಳೋದು. ಓ ಓಹೋ ಹೋ ಹೋ ಹೋ, ರೆಡಿ ಮಾಡಿಟ್ಟಿದ್ದಾರೆ ನಮಗೆ ಬರೋ ಅಷ್ಟರಲ್ಲಿ. ಸರ್ವಿಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಇವರ ಚಂದ್ರಮೌಳಿ ಅಂತ ಹೇಳ್ಬಿಟ್ಟು ನಮಗೇನೆಲ್ಲ ಪ್ರತಿಯೊಂದು ಆನ್ಲೈನಲ್ಲೇ ಕಾಲಲ್ಲೇ ಡಿಸ್ಕಸ್ ಮಾಡಿದ್ದು, ಗಾಡಿ ಪ್ರೈಸ್ ಆಗಿರ್ಬೋದು ಎಲ್ಲ. ಯಾಕಂದರೆ ನನ್ನ TV ಇತ್ತಲ್ವ, ಹಾಗಾಗಿ ಆಲ್ರೆಡಿ ಎಲ್ಲ ಗೊತ್ತಿತ್ತು. ಸೊ ಬಂದು ಇವಾಗ ಏನು ಜಸ್ಟ್ ಡೆಲಿವರಿ ತಗೋತಾ ಇದ್ದೀವಿ. ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಡೆಲಿವರಿಗೆ. ಅಮ್ಮ ರೆಡಿನಾ ಡೆಲಿವರಿಗೆ? Are you ready? Okay mummy ಎಲ್ಲಿ? ಸೊ ಬನ್ನಿ ಡೆಲಿವರಿ ತಗೋಣ. Time for delivery. So car reveal ಮಾಡೋ ಟೈಮ್ ಬಂದಿದೆ. ಓಕೆ, ಸೊ ಬನ್ನಿ ಎಲ್ಲ ಡೆಲಿವರಿಗೆ ಬಂದಿದ್ದೀವಿ. ಸೊ ಫಸ್ಟ್ ಕಾರ್ ರಿವೀಲ್ ಮಾಡಿ ಆಮೇಲೆ ಬ್ಯಾಕ್ ಆಫ್ ಅಂದರೆ ಮುಂಚೆ ಏನು ನಡೀತಾ ಆ ವೀಡಿಯೋಸ್ ಎಲ್ಲ ಪೋಸ್ಟ್ ಮಾಡ್ತೀನಿ. ಹಾಂ ಸರ್, ಒಂದು ವೀಡಿಯೋ ಮಾಡ್ಕೊಳ್ಳಿ.
ನೀನು ಮಾಡು ಕೊಡುವಾಗ, ನಾನಲ್ಲ.
ಓಕೆ, ಬೆಳಗ್ಗೆ ಕಾರೆಲ್ಲ ಡೆಲಿವರಿ ಆಯಿತು. ಸೊ ಚಂದ್ರಮೌಳಿ ಅವ್ರಿಗೆ ತುಂಬ thanks ಹೇಳಬೇಕು. ನಾನು ಆ್ಯಕ್ಚುಲಿ ಡೈರೆಕ್ಟಾಗಿ ವಿಸಿಟ್ ಬರೀ ಫೋನಲ್ಲೇ ಎಲ್ಲ ಕೆಲಸ ಮಾಡಿಕೊಟ್ರು ನಮಗೆ. ಪ್ರೈಸಿಂಗಿಂದ ಎಲ್ಲ ಗಾಡಿ ಬಂದ ಮೇಲೆ ನಾನು ಶೋರೂಮ್ ಬಂದಿರೋದು ಆ್ಯಕ್ಚುಲಿ. ಹಾಗಾಗಿ thank you so much sir.
Thank you sir. Thank you so much sir.
Thank you, thank you, thank you so much. So collect ಮಾಡ್ಕೊಳ್ಳೋ ಕೀ ಅದೆಲ್ಲ ಕೊಡ್ತೀನಿ. ಹಾಂ ಇರಿ ಇರಿ, ಹಾಂ ನಾನು ಹೇಳಿ, ಹಾಂ ಇಸ್ಕೋ ಇಸ್ಕೋ ಅಮ್ಮ, ಕಲೆಕ್ಟ್ ಮಾಡು. ಹಾಂ ಓಕೆ, ಸೊ ಕೀ ಎಲ್ಲ ಹಿಮ ಕಲೆಕ್ಟ್ ಮಾಡ್ಕೋತಿದ್ದಾಳೆ, ಕೀ ಮತ್ತು welcome kit ಎಲ್ಲ. ಸೊ ಸ್ಟಾಫ್ ಎಲ್ಲ ತುಂಬ ಏನಂತಾರೆ ಹೆಲ್ಪ್ಫುಲ್ ಇದ್ದಾರೆ. ಗಾಡಿ ಎಲ್ಲ ಡೆಲಿವರಿ ಆಯಿತು, ಇನ್ನೇನು ಇಲ್ಲಿಂದ ಹೊರಡಬೇಕಷ್ಟೆ. ಚಂದ್ರಮೌಳಿ ಅವರೇ ಓಕೆ. ಓಕೆ, ಸೊ ಇವಾಗ ನಮ್ಮದು ಡೆಲಿವರಿ ಎಲ್ಲ ಮುಗೀತು. ನಡೀರಿ, ಕಾರ್ ಆಚೆ ಇಳಿಸ್ಕೊಡ್ತಾರೆ, ಇಲ್ಲಿಂದ ಹೊರಡೋಣ. ಮಾಡೋಣ ಗಾಡಿ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ನನ್ನ ಮಗಳ ಕೈಲಿ ಗಾಡಿ ಸ್ಟಾರ್ಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತೀಯಲ್ಲ?
ಹೌದು.
ಈ ಕಡೆ ಮಗನೇ,
ಓ,
ಇಲ್ಲಿ ಇಲ್ಲಿ ಹಾಕಿ.
ಕಷ್ಟಾಟಾ
ಹಾಂ, ಕಾರ್ ಸ್ಟಾರ್ಟ್ ಅದು ಈ ಕಡೆಯಿಂದ.
ಅಭಿ, ನಿಮ್ ತಲೆ ಕಾಣಿಸ್ತಿದೆ.
ಹ್ಞೂ ಓಕೆ, ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡು. ಹಾಂ, ಈ ಕಡೆ ಬಾ, ಹಿಂಗೆ ಬಾ, ಹಿಂಗೆ ಬಾ, ಹಿಂಗೆ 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 ಹಿಂಗೆ.
ಹಿಂಗೆ. ಹಾಂ, ಓಕೆ ಮಾಮ, ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ. Okay, claps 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 ಮಾಡಿ.
ಸೂಪರ್.
ಆನ್ ಮಾಡಿ ಇದು. On on on. Good. Okay, ಅಲ್ಲಿ ಮಮ್ಮಿ. ಹ್ಞೂ, ಸಾಕು.
ಇಲ್ಲಿ ಇಲ್ಲಿ.
ಓಕೆನಾ? ಖುಷಿನಾ? ಹ್ಯಾಪಿನಾ? ಕಾರ್ ಹೆಸ್ರೇನು? ರಾಕಿ ಬಾಯ್ ಅಂತ ಕಾರ್ ಹೆಸರು.
ಹಾಕಿ.
ನೋಡಲ್ಲೇ, ಇವಾಗೆ ಫೋಟೋ ತೆಗೆದು ಇವಾಗೆ ಫ್ರೇಮ್ ಮಾಡಿಕೊಟ್ಟಿದ್ದಾರೆ.
ಇನ್ಸ್ಟೆಂಟ್ ಆಗಿ ಕೊಟ್ಟವ್ರೆ.
ಚೆನ್ನಾಗಿದ್ಯಾ?
ಸೂಪರ್.
ಇಷ್ಟ ಆಯ್ತಾ ನಿಂಗೆ? ಹಾಂ, you like it? ಇಲ್ಲ ನೋಡು, ಪಪ್ಪಾಗೆ ಹೇಳು ಕ್ಯಾಮ್ರಾದಲ್ಲಿ. ಇಷ್ಟ ಆಯ್ತಾ? ಚೆನ್ನಾಗಿದ್ಯಾ? ಹ್ಞೂ, ಮೂವ್ ಮಾಡ್ತೀನಿ. ಇಲ್ಲಿ ಬಾ, ಇಲ್ಲಿ.
ಅಭಿ, ನನ್ನ ಫೋನ್ ಕೊಡಿ, ನನ್ನ ಫೋನ್.
ಓಕೆ, ಫೈನಲ್ ಆಗಿ ಡೆಲಿವರಿ ಎಲ್ಲ ಆಯಿತು ನಮ್ಮದು ಸಕ್ಸಸ್ಫುಲ್ ಆಗಿ. ಸೊ ಇವಾಗ ಗಾಡಿ ಬಂದ್ಬಿಟ್ಟು ಆಚೆ ಇಳಿಸ್ಕೊಂಡು ಇಲ್ಲಿಂದ ಹೊರಡೋದು. It was nice, ಚೆನ್ನಾಗಿತ್ತು ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು ಗಾಡಿದು ನಮ್ಮನ್ನ ಡೆಲಿವರಿಗೆ. ನಿಮ್ಮ ಇಟ್ಕೊಳ್ಳ ನೋಡ್ಬೋದು. ಇವಾಗ ಗಾಡಿ ಆಚೆ ತೆಗೆದು ಇಲ್ಲಿಂದ ಮನೆಗೆ ಹೋಗಿ ಅಲ್ಲಿಗೆ ನಮ್ಮ ಡೆಲಿವರಿ ವಿಡಿಯೋ ಮುಗಿಯುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಗಾಡಿ ನಾವು ನೋಡೋಕೆ ಬಂದಿದ್ವಿ, ಆ ವಿಡಿಯೋಸ್ ಎಲ್ಲ ಹಾಕ್ತೀವಿ. ಸೊ ಫೈನಲಿ ತುಂಬ ದಿವಸದ ಕನಸು ಬೊಲೆರೋ N10 ತೊಗೋಬೇಕು ಅಂತ ಇತ್ತು. ಲಾಸ್ಟ್ ಟೈಮ್ ಬಜೆಟ್ ಆಗಲಿಲ್ಲ ಅಂತ ಹೇಳ್ಬಿಟ್ಟು ನಾವು TUV 300 ತೊಗೊಂಡಿದ್ವಿ. ಮಿಸ್ ಆಗಿ ಆಟೋಮೆಟಿಕ್ ತೊಗೊಂಬಿಟ್ಟಿದ್ವಿ. ಬಟ್ ಆಟೋಮೆಟಿಕ್ಕು ಚೆನ್ನಾಗಿದೆ, ಓಡ್ಸೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ಬಟ್ ಏನಂದರೆ ನಮ್ಮ ಕಡೆ ಟೆರೈನ್ಗೆಲ್ಲ ಸ್ವಲ್ಪ ಸ್ಲಿಪ್ ಆಗುತ್ತೆ. ಹಾಗಾಗಿ ಇದು ಟಾಟಾದ ನೋಡಿದ್ವಿ ನಾವು ಆ್ಯಕ್ಚುಲಿ, ಟಾಟಾ ಪಂಚು ಮತ್ತು ಇನ್ನೊಂದು ಯಾವುದು ನೆಕ್ಸಾನ್ ನೋಡಿದ್ವಿ ಇಲ್ಲಿ ಫೇಸ್ ಲಿಫ್ಟು. ಅದಾದಮೇಲೆ ಫೈನಲ್ ಆಗಿ ಇನ್ನೊಂದು ಸ್ವಲ್ಪ ಏನೋ ಕಷ್ಟಪಡೋಣ, ಸ್ವಲ್ಪ ಸೇವಿಂಗ್ಸು ಅದು ಇದೆಲ್ಲ ಹಾಕ್ಬಿಟ್ಟು ಅತ್ಲಾಗಿ ಇದೇ ತೊಗೊಂಬಿಡೋಣ ಅಂತ ಹೇಳಿ ಡೌನ್ ಪೇಮೆಂಟ್ ಸ್ವಲ್ಪ ಜಾಸ್ತಿನೇ ಮಾಡಿ ಇದನ್ನೇ ತೊಗೊಂಡ್ವಿ. ಗಾಡಿ ಲೋನಲ್ಲೇ ತೊಗೊಂಡಿರೋದು. ಅದು ಬಿಟ್ಟರೆ ಅದೇ ಇರೋ ಬರೋ ಸೇವಿಂಗ್ಸು ಅವು ಇವೆಲ್ಲ ಅಡ್ಜಸ್ಟ್ಮೆಂಟ್ ಎಲ್ಲ ಮಾಡಿ ಹಾಕಿ, ಎಷ್ಟಾಗುತ್ತೆ ಎಷ್ಟು ಅಡ್ಜಸ್ಟ್ಮೆಂಟ್ ಮಾಡಿ ಹಾಕಿ ಫೈನಲಾಗಿ ಬೊಲೆರೋ N10 optional ತೊಗೊಂಡಿದ್ದೀವಿ. ಸೊ ಗಾಡಿ ತೊಗೊಂಡೋಗಿ ನಿಲ್ಲಿಸ್ಬಿಟ್ಟು ನಾಳೆ ನಮ್ಮ ರೈಡ್ ಇದೆ, ಕ್ಯಾಂಪಿಂಗ್ ರೈಡು, ಜಟಾಯು ಜೊತೆ ಎಲ್ಲ ಕ್ಯಾಂಪಿಂಗ್ ರೈಡ್ ಮುಗಿಸೋದು. ಸೊ ಅಷ್ಟೇ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್, ನಮಸ್ಕಾರ.